ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಸಾಮಾಜಿಕ ಜಾಲತಾಣಕ್ಕೆ ಮತ್ತೊಂದ್ಸಲ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ, ಈ ಮಲೆನಾಡು ಭಾಗದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಮನೆಗಳಲ್ಲೂ ಈಗ ಒಂದು ವಿಶೇಷವಾದ ಸುದ್ದಿ ಏನಂತಂದ್ರೆ, ಎರಡು ಕೆಜಿ ರಾಗಿ ಕೊಟ್ರೆ ಒಂದ್ ಕೆಜಿ ಗೋಧಿ ಫ್ರೀ ಅಂತ. ಏನ್ ಸರ್ಕಾರ ಕೊಡ್ತಿರೋದ, ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಿರೋದ, ಏನು ಎತ್ತ ನೋಡೋಣ ಬನ್ನಿ. ಸ್ನೇಹಿತರೆ ನಮಸ್ಕಾರ. ನಾನು ಇವತ್ತು ನಮ್ಮ ಮನೇಲಿ ನಮ್ಮಮ್ಮ ಮಿಲ್ ಮಾಡ್ಸ್ಕೊಬಾರ ಅಂತೇಳಿ ಗೋಧಿ ಕೊಟ್ರು. ಗೋಧಿ ತಗೊಂಡಾಗ ಖುಷಿ ಆಯ್ತು, ಏನಮ್ಮ ಸೊಸೈಟಿಯಿಂದ ಕೊಟ್ರ ಅಂತ ಕೇಳಿದೆ. ಇಲ್ಲಪ್ಪ ಸೊಸೈಟಿಯಿಂದ ಕೊಡ್ಲಿಲ್ಲ, ಈ ತರ ಮನೇಲಿ ಮಾರ್ಕ ಬರ್ತಾ ಇದ್ರು, ಪ್ರತಿಯೊಂದು ಮನೆ ಮನೆಗಳಿಗೆ ಮಾರ್ಕ ಬರ್ತಿದ್ರು ಗಾಡಿಲಿ. ಎರಡ್ ಕೆಜಿ ರಾಗಿ ಕೊಟ್ರೆ ಒಂದ್ ಕೆಜಿ ಗೋಧಿ ಫ್ರೀ ಕೊಡ್ತೀನಿ ಅಂತಂದ್ರು ಅಂತಂದ್ರು ನೋಡಿ ಇಲ್ಲಿ ಏನಾಗಿದೆ ಅಂದ್ರೆ, ಈ ಗೋಧಿ ಸರ್ಕಾರ ಯಾಕೆ ಖರೀದಿ ಮಾಡಿಲ್ಲ, ಸರ್ಕಾರ ಯಾಕೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೊಡ್ತಾ ಇಲ್ಲ, ಇವ್ರು ಯಾಕೆ ಮನೆ ಮನೆಗಳಲ್ಲಿ ಕೊಡ್ತಾ ಇದಾರೆ ಅಂತಂದ್ರೆ, ಈ ಗೋಧಿ ಬಂದು ಪಂಜಾಬ್ ಗೋಧಿ ಅಂತ. ನನಗೆ ಗೊತ್ತಿರಲಿಲ್ಲ, ಮಿಲ್ ಮಾಡುವಂತ ವ್ಯಕ್ತಿ ಹೇಳ್ದ ಪಂಜಾಬ್ ಗೋಧಿ ಅಂತ. ಈ ಗೋಧಿಯನ್ನ ಒಂದ್ಸಲ ಕಡಿದ್ರೆ ಕಲ್ ತರ ಇದೆ, ಎರಡು ಭಾಗ ಆಗುತ್ತೆ. ಆದ್ರೆ ನಾವು ಮೊದಲು ಹಿಂದ್ಗಡೆ ಹಿಂದೆ ಹಿಂದಿನ ಕಾಲದಲ್ಲಿ ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆಗ್ತಿತ್ತು. ಒಂದು ಶ್ರೀಲಂಕಾ, ಯು ಎ ಇಂದ ಆಗೋದು, ಮಲೇಷಿಯಾದಿಂದ ಆಗೋದು, ಈ ತರ ಅನೇಕ ಹೊರಗಡೆ ದೇಶಗಳಿಂದ ನಮ್ಮ ಭಾರತ ದೇಶಕ್ಕೆ ರಫ್ತಾಗ್ತಿದ್ದಂತ ಗೋಧಿ ಯಾವ ತರ ಇತ್ತು ಅಂದ್ರೆ, ನೀವೆಲ್ಲರೂ ತಿಂದಿದ್ದೀರಾ. ತಿಂದಂತ ಗೋಧಿ ಹೆಂಗಿರ್ತಿತ್ತು ಅಂದ್ರೆ, ತಿಂದಾದ ನಂತರ ಬಬ್ಬಲ್ ಗಮ್ ತರ ಒಂದ್ ಸ್ವಲ್ಪ ಅಂಟೋದು, ಮತ್ತೆ ಕಡ್ದು ಸ್ವಲ್ಪ ಬಾಯಲ್ಲಿ ಇಟ್ಕೊಂಡ್ರೆ ಹಂಗೆ ಗಮ್ ತರ ಹೇಳ್ಕೊ ಬರೋದು. ಈ ಗೋಧಿ ಹೆಂಗಿದೆ ಅಂತಂದ್ರೆ ನೋಡಿ, ನಿಮ್ಗೆ ಈ ಗೋಧಿ ಇದೆಯಲ್ಲ, ನಿಮ್ ಸ್ಯಾಂಪಲ್ ತರ್ಸೋಣ ಅಂತ ತಗೊಂಬಂದೆ. ನೋಡಿ ಈ ಗೋಧಿ ಹೆಂಗಿದೆ ಅಂತಂದ್ರೆ ಕಚ್ಚಿದ್ರೆ ಎರಡು ಭಾಗ ಆಗುತ್ತೆ. ಹಾಗಾಗಿ ಇದು ಇದು ಉಪಯೋಗಕ್ಕೆ ಬರುತ್ತಾ ಇಲ್ವಾ ಅಂತ ಅನ್ನೋದು ನನಗೆ ಬಹಳ ಒಂದು ಪ್ರಶ್ನೆ ಆಯ್ತು, ಕುತೂಹಲ ಕುತೂಹಲಕಾರಿ ಆಯ್ತು. ಆಗ ಆ ಮಿಲ್ ಮಾಡುವಂತ ವ್ಯಕ್ತಿ ಕೇಳ್ದೆ, ಇದೊಂದು ಮಾಡ್ಕೊಡಪ್ಪ ಅಂತಂದ್ರೆ, ಅಲ್ಲ ಅಣ್ಣ ಇದನ್ನ ನಾನು ಮಿಲ್ ಮಾಡ್ಕೊಡ್ತೀನಿ, ಆದ್ರೆ ನುಣ್ಣಗಾಗಲ್ಲ, ಇದು ತರಿ ತರಿ ಆಗುತ್ತೆ, ಇದು ಚಪಾತಿಗಾಗಲ್ಲ, ಇದು ರವೆ ತರ ಮಾಡ್ಕೋಬಹುದು ಅಂತ ಅಂದ. ಅವಾಗ ಯಾಕೆ ಈ ತರ ಬರ್ತಿದೆ ಅಂದ್ರೆ, ಇದು ಪಂಜಾಬ್ ಗೋಧಿ, ಪಂಜಾಬ್ ಅಲ್ಲಿ ಅತಿ ಹೆಚ್ಚಾಗಿ ಬೆಳೆದಿರೋದ್ರಿಂದ ನಮ್ಗೆ ಈ ಕಡೆ ಕರ್ನಾಟಕ ಭಾಗಕ್ಕೆ ಬಂದಿದೆ. ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಅಂಗಡಿಗಳಲ್ಲಿ ಕೆಲವರೆಲ್ಲ ತಗೊಳಕಾಗ್ದಲ್ಲೇ ವಾಪಸ್ ಕೊಟ್ಬಿಡ್ತಾರೆ ಅಂತ ಹೇಳಿ ಈ ತರ ಮನೆ ಮನೆಗಳಲ್ಲಿ ಬಂದು ಎರಡ್ ಕೆಜಿ ರಾಗಿಗೆ ಒಂದ್ ಕೆಜಿ ಗೋಧಿ ಕೊಟ್ಟು ಆ ಗೋಧಿನ ಖಾಲಿ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂದ್ರು. ಸ್ನೇಹಿತರೆ, ನಾನು ನಿಮ್ಗೊಂದು ಪ್ರಶ್ನೆ ಹಾಗೂ ನಿಮ್ಮಲ್ಲಿ ಒಂದು ವಿಚಾರ ಏನಂದ್ರೆ, ಗೋಧಿನೂ ಬಹಳ ಒಳ್ಳೇದು. ನಮ್ಮ ಭಾರತ ದೇಶಕ್ಕೆ ಹೊರಗಡೆ ದೇಶದಿಂದ ಈಗಾಗಲೇ ಹೇಳ್ದಂಗೆ ಶ್ರೀಲಂಕಾ, ಮಲೇಷಿಯಾ, ಯು ಎ ಅಂತ ಅರಬ್ ರಾಷ್ಟ್ರಗಳಿಂದಲೂ ಆಮದಾಗ್ತಾ ಇತ್ತು. ಯಾಕೆಂದ್ರೆ ಕಷ್ಟಕಾಲ ಆಗ್ತಿತ್ತು. ಗೋಧಿಲು ಬಹಳ ಉಪಯುಕ್ತವಾಗಿದೆ. ಹಾಗೆ ರಾಗಿ ಇದೆಯಲ್ಲ, ರಾಗಿಲು ಬಹಳ ಉಪಯುಕ್ತವಾಗಿದೆ. ದಯವಿಟ್ಟು ನೀವೆಲ್ಲರೂ ಯಾರು ರಾಗಿಗಳನ್ನ ಕೊಡ್ದಲೆ ನೋಡಿ, ಮಕ್ಕಳಿಗೆ ರೊಟ್ಟಿ ಮಾಡ್ಕೊಡಿ, ಇಲ್ಲಾಂದ್ರೆ ಮಕ್ಕಳಿಗೆ ಆ ರಾಗಿ ಹಿಟ್ಟಿಂದ ಅಂಬ್ಲಿ ತರ ಮಾಡ್ಕೊಟ್ರೆ ತಂಪಾಗಿರುತ್ತೆ. ಹಾಗಾಗಿ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಗೋಧಿ ಬಹಳ ಉಪಯುಕ್ತ ಆಗಿರುತ್ತೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಈ ತರ ನೀವು ಯಾಕೆ ಸೊಸೈಟಿಯಿಂದ ಕೊಡುವಂತ ರಾಗಿಗಳನ್ನ ಕೊಟ್ಬಿಟ್ಟು ನೀವು ಈ ತರ ಖರೀದಿಗಳನ್ನ ಮಾಡ್ಕೊಳ್ತೀರಾ? ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರಿಗೂ ನೀವು ಏನಾದ್ರು ಒಂದು ಕೊಟ್ರೆ ಒಂದು ಫ್ರೀ ಅಂತ ಇರುತ್ತೋ, ಅದನ್ನ ನೀವು ತನಿಖೆ ಮಾಡಬೇಕು, ಇದು ಹೌದಾ ಅಲ್ವಾ ಅಂತ, ಇದು ಉಪಯೋಗಕ್ಕಿದೆಯಾ ಅಲ್ವಾ ಅಂತ. ಖಂಡಿತವಾಗ್ಲೂ ಉಪಯೋಗಕ್ಕಿದೆ ಗೋಧಿ. ಆದ್ರೆ ಗೋಧಿ ಏನಾಗಿದೆ ಅಂದ್ರೆ ಬಹಳ ಒರಟಾಗಿದೆ. ಹಾಗಾಗಿ ಅವ್ರೇನ್ ಮಾಡಿದ್ದಾರೆ ಅಂದ್ರೆ, ನಮ್ಮನ್ನ ಯಾಮಾರಿಸ್ಕೊಂಡು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ತಂದು ಸರ್ಕಾರ ಕೊಟ್ಟಿರುವಂತ ರಾಗಿಗಳನ್ನ ಅವ್ರು ತಗೊಂಡೋಗಿ ಅವರು ಅತಿ ಹೆಚ್ಚಾಗಿ ಹೆಚ್ಚಿನ ಬೆಲೆಗೆ ಮಾರ್ಕೊಳ್ತಾ ಇದ್ದಾರೆ. ನಿಮ್ಮ ಮನೇಲಿ ಬೆಳೆದಿರೋಂಥ ರಾಗಿಗಳನ್ನ ಬೆಳೆದ್ಬಿಟ್ಟು ನೀವೇನಾದ್ರೂ ಗೋಧಿ ತಗೊಳ್ತೀರಾ ನೀವು? ಇಲ್ಲ ತಾನೆ. ಹಾಗಾಗಿ ಸರ್ಕಾರ ಕೊಟ್ಟಿರುವಂತ ರಾಗಿ ಬಡವರಿಗೆ, ಹಾಗಾಗಿ ಅದು ಅವರಿಗೆ ಮೀಸಲು ಇರಬೇಕು. ನೋಡಿ, ಇದು ರಾಗಿಯಿಂದ ಎಷ್ಟು ಉಪಯೋಗ ಉಪಯೋಗ ಆಗಿದೆ ಅಂದ್ರೆ ತಂಪಾಗುತ್ತೆ, ಕ್ಯಾಲ್ಸಿಯಂ ಇದೆ, ವಿಟಮಿನ್ ಇದೆ. ಹಾಗಾಗಿ ಅದನ್ನು ಉಪಯೋಗಿಸ್ಕೊಳ್ಳಿ. ನಾನ್ ತಂದಂತಹ ಗೋಧಿ ಹೆಂಗಿದೆ ಅಂತಂದ್ರೆ, ಆ ಅವ್ರು ಕೊಟ್ಟಿದ್ನ ಸ್ಯಾಂಪಲ್ಗೆ ತಂದೆ, ಬಹಳ ಗಟ್ಟಿ ಇದೆ ಮತ್ತೆ ಗಮ್ ತರ ಅಂಟ್ತಾ ಇಲ್ಲ. ಆದ್ರೆ ಇದು ಉಪಯೋಗಕ್ಕೆ ಬರುತ್ತೆ. ಆದ್ರೆ ಯಾವ ತರ ಅಂತಂದ್ರೆ ರೊಟ್ಟಿ ಮಾಡ್ಕೊಳಕ್ಕೆ ಆಗಲ್ಲ, ರವೆ ಟೈಪ್ ಬರುತ್ತೆ. ಮಿಲ್ ಮಾಡಿದ್ದೆ, ಮಿಲ್ಲದು ಒಂದು ವಿಡಿಯೋ ನಿಮ್ಗೆ ಹಾಕ್ತೀನಿ. ಹಾಗಾಗಿ ಯಾರು ಈ ತರ ಎಲ್ಲ ತಂದು ಕೊಟ್ಟಾಗ ಯಾಮಾರದಲ್ಲೇ ಇದು ನಿಜನಾ ಸುಳ್ಳ, ಇದು ಯಾಕೆ ಈ ತರ ತಂದು ಕೊಡ್ತಿದ್ದಾರೆ, ಸರ್ಕಾರ ಯಾಕೆ ಖರೀದಿ ಮಾಡ್ದಲೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಯಾಕೆ ಕೊಡ್ತಾ ಇಲ್ಲ, ಇವ್ರು ಯಾಕೆ ನೇರವಾಗಿ ಕೊಡ್ತಾ ಇದ್ದಾರೆ, ಇವೆಲ್ಲವುಗಳನ್ನ ನೀವು ವಿಶ್ಲೇಷಣೆ ಮಾಡಿ ವಿಮರ್ಶೆ ಮಾಡಿ ಅವ್ರನ್ನ ಕೇಳಬೇಕು. ಈ ತರ ನಿಮ್ಗೆ ಎಲ್ಲಿಂದ ಬಂತು, ಹೆಂಗ್ ಬಂತು, ಇದು ಹಳೇದ ಹೊಸ್ತ, ಇದು ಚೆನ್ನಾಗಿದ್ಯಾ ಇಲ್ವಾ ಅಂತ ನೀವೆಲ್ಲ ಕೇಳಕ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಂದ ಕಾಲ್ ಕೀಳ್ತಾನೆ. ಹಾಗಾಗಿ ನೀವು ಇನ್ ಮುಂದಿನ ದಿನಗಳಲ್ಲಿ ಯಾವುದೇ ವಸ್ತುಗಳನ್ನ ನಮ್ಮ ಹಳ್ಳಿಗಳಿಗೆ ತಗೊಬರೋದಾದ್ರೆ ನೀವು ವಿಮರ್ಶೆ ಮಾಡಿ ಮತ್ತೆ ಅವ್ರನ್ನ ಪ್ರಶ್ನೆ ಮಾಡಿ ಅಂತ ಈ ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. Thank you.